ಹಾಯ್, ಹೇಗಿದ್ದೀರಾ ಎಲ್ಲರೂ?
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೊಸ ವರ್ಷದ ಶುಭಾಶಯಗಳೊಂದಿಗೆ ಇವತ್ತಿನ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಈ ಹೊಸ ವರ್ಷ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ ಅಂತೇಳಿ ನಾನು ಹಾರೈಸ್ತೇನೆ. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಇವಾಗ ಬ್ರೇಕ್ಫಾಸ್ಟ್ಗೆ ನಾನು ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ನೀರು ದೋಸೆ ಮಾಡುವ ಅಂತೇಳಿ ನಿನ್ನೆ ನಾನು ರಾತ್ರಿ ಪೂಜೆಯಿಂದ ಬಂದ ಮೇಲೆ ನಾನು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಹಾಗೆ ಇವಾಗ ಬೇಗನೆ ಒಂದು ನೀರು ದೋಸೆ ಮಾಡಿ ಬ್ರೇಕ್ಫಾಸ್ಟ್ ಮಾಡ್ತೇವೆ. ದೋಸೆ ರೆಡಿ ಆಯಿತು. ಇನ್ನು ನಾವು ಬ್ರೇಕ್ಫಾಸ್ಟ್ ಮಾಡ್ತೇವೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಆಯಿತು. ಇನ್ನು ಸ್ವಲ್ಪ ವೀಳ್ಯದೆಲೆ ಕೊಯ್ಲಿಕ್ಕಿದೆ. ವೀಳ್ಯದೆಲೆಯನ್ನು ಕೊಯ್ದು ಅಂಗಡಿಗೆ ಕೊಡಲಿಕ್ಕಿದೆ. ಹಾಗೆ ಬೇಗನೆ ಅದರ ಕೆಲಸವನ್ನು ಮುಗಿಸಿ ಮತ್ತೆ ಅಡುಗೆಯನ್ನು ರೆಡಿ ಮಾಡೋದು. ಇವತ್ತೇನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡೋಣ ಏನು ಮಾಡೋದು ಅಂತೇಳಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಇನ್ನು ಬೇಗನೆ ಅಡುಗೆ ಮಾಡ್ತೇನೆ. ಇವತ್ತು ಪೋರ್ಕ್ ಇದೆ, ಅಂದರೆ ಇವತ್ತು ಹಂದಿ ಮಾಂಸವನ್ನು ಪದಾರ್ಥ ಮಾಡ್ತೇನೆ. ಹಾಗೆಯೇ ಒಂದು ಸಾರು ಮಾಡ್ತೇನೆ, ಮತ್ತು ಒಂದು ಸ್ವೀಟ್ ಮಾಡಬೇಕು ಅಂತಿದೆ, ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡೋಣ. ಇವಾಗ ಬೇಗ ಬೇಗನೆ ಅಡುಗೆ ಕೆಲಸವನ್ನು ಮುಗಿಸಬೇಕು. ಇವಾಗ ಮೊದಲಿಗೆ ಒಂದು ಸಾರು ಮಾಡಲಿಕ್ಕೆ ಬೇಯಿಸ್ಲಿಕ್ಕೆ ಇಡ್ತೇನೆ. ಆಮೇಲೆ ಹಂದಿ ಮಾಂಸವನ್ನು ಕಟ್ ಮಾಡಿ ಅದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಸಾರು ಮಾಡಲಿಕ್ಕೆ ಎಲ್ಲವನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಟೊಮೆಟೊವನ್ನು ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಮತ್ತೆ ಸ್ಮ್ಯಾಶ್ ಮಾಡಿದರೆ ಆಯಿತು ಅಂತೇಳಿ ಬೇಗನೆ ಆಗ್ತದೆ ಅಲ್ವಾ ಹೀಗೆ ಮಾಡಿದರೆ. ಹಾಗಾಗಿ ಈ ಥರ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇನ್ನೂ ಒಂದು 3 ವಿಸಿಲ್ ತೆಗೆದ್ರೆ ಚೆನ್ನಾಗಿ ಬೇಯ್ತದೆ. ಇವಾಗ ಸಾರು ಮಾಡಲಿಕ್ಕೆ ಎಲ್ಲವನ್ನು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಬೇಗನೆ ಹಂದಿ ಮಾಂಸವನ್ನು ಕಟ್ ಮಾಡ್ತೇನೆ. ಹಂದಿ ಮಾಂಸವನ್ನು ಬೇಯಿಸ್ಲಿಕ್ಕೆ ಇಟ್ಟಾದಮೇಲೆ ಮತ್ತೆ ಪಾಯಸದ ಕೆಲಸ ಮಾಡೋದು. ಇವಾಗ ಮೊದಲಿಗೆ ಹಂದಿ ಮಾಂಸವನ್ನು ಕಟ್ ಮಾಡಿ ಅದಕ್ಕೆ ಬೇಕಾದ ನೀರುಳ್ಳಿ, ಬೆಳ್ಳುಳ್ಳಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೇನೆ. ಮತ್ತೆ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಹಂದಿ ಮಾಂಸ ಬೇಯ್ತಾ ಇದೆ. ನೀರುಳ್ಳಿಯನ್ನೆಲ್ಲ ಮತ್ತೆ ಹಾಕೋದು. ಇದು ಚೆನ್ನಾಗಿ ಬೆಂದ ಮೇಲೆ ನೀರುಳ್ಳಿಯನ್ನು ಹಾಕೋದು. ನೀರುಳ್ಳಿಯನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಅದೇ ರೀತಿ ಕಾಯಿಮೆಣಸು, ಬೆಳ್ಳುಳ್ಳಿ, ಶುಂಠಿಯನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಈಗ ಹಂದಿ ಮಾಂಸದ ಪದಾರ್ಥ ಆಗ್ತಾ ಇದೆ. ಪಾಯಸಕ್ಕೆ ಸಬ್ಬಕ್ಕಿ ಹಾಗೂ ಕಡಲೆಬೇಳೆಯನ್ನು ಒಟ್ಟಿಗೆ ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದು ಟ್ರಯಲ್ ಮಾಡೋದು, ನಾನು ಒಟ್ಟಿಗೆ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಯಾವಾಗಲೂ ಸಾಗು ಮಾತ್ರ ನಾನು ಬೇಯಿಸ್ಲಿಕ್ಕೆ ಇಡೋದು ಕುಕ್ಕರಲ್ಲಿ. ಇವತ್ತು ಎರಡನ್ನು ಒಟ್ಟಿಗೆ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಬೇಗನೆ ಆಗ್ತದಾ ಅಂತೇಳಿ ನೋಡೋಣ ಅಂತೇಳಿ. ಹಾಗೆ ಇವಾಗ ಕಾಯಿ ಹಾಲು ಮಾಡಲಿಕ್ಕೆ ಬೇಗನೆ ಒಂದು ತೆಂಗಿನಕಾಯಿಯನ್ನು ಸುಳಿದು ತರ್ತೇನೆ. ಆಮೇಲೆ ತೆಂಗಿನಕಾಯಿಯನ್ನು ತುರಿದು ಹಾಲನ್ನು ರೆಡಿ ಮಾಡ್ತೇನೆ.
ನೋಡಿ, ಇವಾಗ ಪಾಯಸ ರೆಡಿ ಆಯಿತು. ಇನ್ನು ಇದನ್ನು ಕೆಳಗಿಡ್ತೇನೆ. ಇವಾಗ ನೋಡಿ, ಟೊಮೆಟೊ ಸಾರು ಕೂಡ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ನೋಡಿ, ಹಂದಿ ಮಾಂಸ ಕೂಡ ರೆಡಿ ಆಯಿತು. ಇವಾಗ ಹೊಸ ವರ್ಷಕ್ಕೆ ಅಡಿಗೆ ಎಲ್ಲ ರೆಡಿ ಆಯಿತು. ಹಂದಿ ಮಾಂಸ ರೆಡಿ ಆಯಿತು, ಸಾರು ರೆಡಿ ಆಯಿತು, ಅದೇ ರೀತಿ ಪಾಯಸ ಕೂಡ ರೆಡಿ ಆಯಿತು. ಅನ್ನ ಬೆಳಿಗ್ಗೆನೆ ಮಾಡಿದ್ದೇನೆ. ಹಾಗೆ ಇನ್ನು ನಾವು ಊಟ ಮಾಡೋದು. ಇವಾಗ ಜೀವಿತಾಳದ್ದು ಕಾಲ್ ಬಂದಿದೆ, ಬನ್ನಿ ಅವಳ ಹತ್ರ ಮಾತಾಡಿ ಬರೋಣ. Hi.
Hi, happy new year.
ನೋಡಿ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದಾಳೆ.
ಹಾಯ್.
ಹಾಯ್, ಹೇಗಿದ್ದೀರಾ ಎಲ್ಲರೂ?
ನಾನು ದೂರ ದೂರಿಂದ ಮಾತಾಡುತ್ತಿದ್ದೇನೆ, ಸಪ್ತ ಸಮುದ್ರದ ಆಚೆಯಿಂದ ಅಲ್ವಾ?
ಇಲ್ಲೊಂದು ಬಾಳೆಗೊನೆ ಬೆಳೆದು ಗೊನೆಯನ್ನು ಕಡಿದು ಇವಾಗ ಅದರ ಬಾಳೆಯನ್ನು ಕಟ್ ಮಾಡಿ ಅದರ ಬುಡದಲ್ಲಿ ಜ್ಯೂಸ್ ತೆಗೆದು ಕುಡಿಬೇಕು ಅಂತ. ಹಾಗೆ ಇವಾಗ ಕಟ್ ಮಾಡ್ತಾ ಇದ್ದಾರೆ ಜಾನ್. ಮೊನ್ನೆ ಇಲ್ಲೊಂದು ಬಾಳೆ ಗಿಡವನ್ನು ಕಟ್ ಮಾಡಿ ಬೆಳಿಗ್ಗೆ ಮತ್ತು ಸಾಯಂಕಾಲ ನಾವು ಇದರ ಜ್ಯೂಸನ್ನು ಕುಡಿದೆವು. ಮತ್ತೆ ನೋಡಿ, ಆಮೇಲೆ ಅಷ್ಟು ಜ್ಯೂಸ್ ಇದೆ. ಇದನ್ನು ಕುಡಿಲಿಕ್ಕೆ ಆಗುದಿಲ್ಲ, ಯಾಕೆಂದರೆ ಇವಾಗ ತುಂಬ ದಿವಸ ಆಯಿತು. ಇದು ಸ್ವಲ್ಪ ಮಧ್ಯದಲ್ಲಿರುವುದರಿಂದ ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಸ್ವಲ್ಪ ಮೇಲ್ಗಡೆಯಿಂದ ಕಟ್ ಮಾಡಬೇಕಿತ್ತು. ನಮಗೆ ಬಾಳೆ ಗಿಡದ ಹಗ್ಗ ಮಾಡಲಿಕ್ಕಿದೆ. ವೀಳ್ಯದೆಲೆ ಕಟ್ಟಲಿಕ್ಕೆ ಹಗ್ಗ ಬೇಕು. ಹಾಗಾಗಿ ಬಾಳೆ ಗಿಡವನ್ನೆಲ್ಲ ಕಟ್ ಮಾಡಿ ಅದನ್ನು ಬಿಡಿಸಿ ಒಣ ಹಾಕೋದು. ನೋಡಿ, ಇದೆಷ್ಟು ರೌಂಡಾಗಿ ಕಟ್ಟಿ. ಇಲ್ಲಿ ಅಂದರೆ ಜಾಗ ಇತ್ತು ಕೂತ್ಕೊಂಡು ಕಟ್ ಮಾಡಲಿಕ್ಕೆ, ಅಲ್ಲಿ ಜಾಗ ಇರಲಿಲ್ಲ, ಮಧ್ಯದಲ್ಲಿತ್ತು. ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇರುವವರು ಇದರ ನೀರನ್ನು ಕುಡಿದರೆ ತುಂಬಾ ಒಳ್ಳೆಯದು. ಕಿಡ್ನಿ ಸ್ಟೋನ್ ಕರಗಿ ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ ನಮಗೆ ಎಲ್ಲರಿಗೂ ಇದರ ನೀರನ್ನು ಕುಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಮೊನ್ನೆ ನಾವು ಬೆಳಗ್ಗೆ ಕುಡಿದಿದ್ದೇವೆ, ಸಾಯಂಕಾಲ ಕುಡಿದಿದ್ದೇವೆ. ಅಂದರೆ ಅಲ್ಲಿ ತೆಗೆದದ್ದು, ಅಲ್ಲಿ ಅದರಲ್ಲಿ ತುಂಬಾ ಜ್ಯೂಸ್ ಸಿಕ್ಕಿತ್ತು. ಹಾಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಲ ಕೂಡ ಕುಡಿದಿದ್ದೇವೆ. ಇವಾಗ ಇಲ್ಲಿ ಟ್ರೈ ಮಾಡಿ ನೋಡಬೇಕು ನಾಳೆ ಎಷ್ಟು ನೀರು ಸಿಗ್ತದೆ ಅಂತ. ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಎಷ್ಟು ನೀರು ಸಿಗ್ತದೆ ಅಂತೇಳಿ. ಕಳೆದ ಸಾರಿ ತೋಟದಲ್ಲಿ ಇದೇ ರೀತಿ ನಾವು ಮಾಡಿ ಜ್ಯೂಸ್ ಕುಡ್ದಿದ್ದೆವು. ಆದರೆ ಅದು ಮೂರನೇ ಸಲದ ಪ್ರಯತ್ನದಲ್ಲಿ ಮಾತ್ರ ಸಕ್ಸಸ್ ಆದ್ದು. ಎರಡು ಸಲ ಮಾಡಿದರಲ್ಲಿ ನೀರೇ ಬರಲಿಲ್ಲ. ಹಾಗೆ ಇದರಲ್ಲಿ ಕೂಡ ಇವಾಗ ಮಾಡಿ ನೋಡಬೇಕು, ಬರ್ತದಾ ಜ್ಯೂಸು ಅಂತೇಳಿ.
ಮಧ್ಯದಲ್ಲಿರುವ ದಿಂಡನ್ನು ತೆಗೆದು ಸ್ವಲ್ಪ ಅಲ್ಲಿ ಜಾಗ ಮಾಡಿದರೆ ನೀರದಲ್ಲಿ ತುಂಬುತ್ತದೆ ಜ್ಯೂಸ್. ಇವಾಗ ಅದರಲ್ಲಿರುವ ದಿಂಡನ್ನು ತೆಗೆದು ಈ ಥರ ಒಂದು ಪ್ಲಾಸ್ಟಿಕ್ ಕವರನ್ನು ಮುಚ್ಚಬೇಕು. ಪ್ಲಾಸ್ಟಿಕ್ಕನ್ನು ಮುಚ್ಚಿ ಮತ್ತೊಂದು ಹಗ್ಗದ ಸಹಾಯದಿಂದ ಕಟ್ಟಬೇಕು. ಮತ್ತು ನಾಳೆ ಬೆಳಿಗ್ಗೆ ಬಂದು ನೋಡೋದು. ನೋಡಿ, ಜಾನವರ ಕೆಲಸ ಆಯಿತು. ನಿನ್ನೆ ಸಾಯಂಕಾಲ ಬಾಳೆ ಗಿಡವನ್ನು ಕಟ್ ಮಾಡಿ ಅದರಲ್ಲಿ ಜ್ಯೂಸ್ ಬರುವ ಹಾಗೆ ಮಾಡಿ ಅದನ್ನು ಮುಚ್ಚಿಟ್ಟು ಹೋಗಿದ್ದೆವು. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನು ನೋಡಲಿಕ್ಕೆ ಅಂತೇಳಿ ನಾನು ಬಂದಿದ್ದೇನೆ. ಬನ್ನಿ, ಇವಾಗ ಅದರಲ್ಲಿ ಜ್ಯೂಸ್ ಬಂದಿದ್ದ, ಎಷ್ಟು ಜ್ಯೂಸ್ ಬಂದಿದೆ ಅಂತೇಳಿ ನೋಡೋಣ. ಇವಾಗ ಹಗ್ಗದಲ್ಲಿ ಕಟ್ಟಿದ್ದನ್ನು ಮೊದಲಿಗೆ ಬಿಡಿಸೋಣ. ಎಷ್ಟು ಜ್ಯೂಸ್ ಬಂದಿದೆ ಅಂತ ನೋಡೋಣ. ಬಂದಿದೆ ಇಲ್ವಾ ಗೊತ್ತಿಲ್ಲ. ವಾವ್, ಬಂದಿದೆ ನೋಡಿ, ಎಷ್ಟು ನೀರು ಬಂದಿದೆ, ಕ್ಲೀನಾಗಿದೆ ನೋಡಿ. ಇವಾಗ ಇದನ್ನು ತೆಗಿತೇನೆ. ನೋಡಿ, ಕ್ಲೀನಾಗಿದೆ. ನೋಡಿ, ಇವಾಗ ಜಾನವರು ನೀರು ಕುಡಿತಾ ಇದ್ದಾರೆ. ಇನ್ನೂ ಕೂಡ ತುಂಬ ಇದೆ ನೀರು. ನೋಡಿ, ಇವಾಗ ಎಲ್ಲ ನೀರನ್ನು ತೆಗೆದು ಖಾಲಿ ಮಾಡಿ ಆಯಿತು. ಇನ್ನು ಸಾಯಂಕಾಲ ಮತ್ತೆ ತೆಗೆದು ಕುಡಿಬಹುದು. ಹಾಗೆ ಇವಾಗ ಮತ್ತೆ ಪ್ಲಾಸ್ಟಿಕ್ಕನ್ನು ಮುಚ್ಚಿಡುದು.
ಇವಾಗ ನಾನು ಕುಡಿತೇನೆ. ಅದು ಒಂದೊಂದು ಬಾಳೆ ಗಿಡ ಬೇರೆ ಬೇರೆ ಜಾತಿಯದ್ದು ಇರ್ತದಲ್ವ, ಹಾಗಾಗಿ ಇದು ನಿನ್ನೆ ಮಾಡಿದ ಬಾಳೆ ಗಿಡ ಕದಳಿ ಬಾಳೆ ಗಿಡ, ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಮೊನ್ನೆ ಮಾಡಿದ್ದು ಪದಾರ್ಥ ಮಾಡುವಂಥ ಬಾಳೆ ಗಿಡದ ಬುಡವನ್ನು ಕಟ್ ಮಾಡಿ ಜ್ಯೂಸ್ ಮಾಡಲಿಕ್ಕೆ ಇಟ್ಟದ್ದು, ಅದು ತುಂಬಾ ಕ್ಲೀನಾಗಿತ್ತು. ಹಾಗೆ ಇವಾಗ ಕುಡಿತೇನೆ. ತುಂಬ ಕೋಲ್ಡ್ ಕೋಲ್ಡ್ ಆಗಿದೆ. ನಾವು ಫ್ರಿಜ್ಜಲ್ಲಿಟ್ಟ ನೀರು ಥರ ಇದೆ ಇದು, ಅಷ್ಟು ಕೋಲ್ಡ್ ಆಗಿದೆ. ಹಾಗೆ ಈ ಸಲ ಎರಡು ಬಾಳೆ ಗಿಡವನ್ನು ಕಟ್ ಮಾಡಿ ಇಟ್ಟದ್ದು ಎರಡೂ ಕೂಡ ಈಗ ಸಲ ಜ್ಯೂಸ್ ಬಂದು ಸಕ್ಸಸ್ ಆಗಿದೆ. ಕಳೆದ ಸಾರಿ ಎರಡು ಸಲ ಮಾಡಿದ್ದು ಸಕ್ಸಸ್ ಆಗದೆ ಮೂರನೇ ಸಲ ಅದು ಮಾತ್ರ ಅದರಲ್ಲಿ ಜ್ಯೂಸ್ ಬಂತು. ಇವತ್ತು ಮಾಡಿದ್ದು ಮೊನ್ನೆ ಮಾಡಿದ್ದು ಎರಡರಲ್ಲೂ ಜ್ಯೂಸ್ ಬಂತು. ಮೊನ್ನೆ ಕೂಡ ಸರಿ ಜ್ಯೂಸ್ ಕುಡಿದೆವು ಬೆಳಿಗ್ಗೆ ಸಾಯಂಕಾಲ. ಇವತ್ತು ಕೂಡ ಬೆಳಿಗ್ಗೆ ಇವಾಗ ತೆಗೆದೆವು, ಇನ್ನು ಕೂಡ ಸ್ವಲ್ಪ ಇದೆ, ಮತ್ತೆ ಕುಡಿಯುದು. ಮತ್ತೆ ಸಾಯಂಕಾಲ ಕೂಡ ಅದರಲ್ಲಿ ಫುಲ್ ಆಗ್ತದೆ, ಸಾಯಂಕಾಲ ಕೂಡ ಅದರ ನೀರನ್ನು ಕುಡಿಯಬಹುದು. ಗಂಟೆ 10:30 ಆಗ್ತಾ ಬಂತು. ಹಾಗೆ ಇವಾಗ ಜಾನ್ ಅವರಿಗೆ ಒಂದು ಟೀ ಮಾಡ್ತೇನೆ. ಹಾಗೆಯೇ ಒಂದು ಕೇಕ್ ಇದೆ, ಇದನ್ನು ಕೂಡ ಕಟ್ ಮಾಡ್ತೇನೆ. ಇದು ನೋಡಿ ಗಿಫ್ಟ್ ಕೇಕ್ ಈ ಥರ ಪ್ಯಾಕ್ ಮಾಡಿದ್ದಾರೆ. ಹಾಗೆ ಇದನ್ನು ಇವಾಗ ಕಟ್ ಮಾಡ್ತೇನೆ. ನೋಡಿ, ನಿನ್ನೆ ಬಾಳೆಯನ್ನು ಕಟ್ ಮಾಡಿ ತಂದಿಟ್ಟು ಅದರ ನಾರು ತೆಗಿಲಿಕ್ಕೆ ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದಾರೆ. ನೋಡಿ, ಬಾಳೆಯನ್ನು ಅದರ ನಾರನ್ನೆಲ್ಲ ಬಿಡಿಸಿ ಆಯಿತು. ಬಾಳೆಯ ನಾರನ್ನು ಬಿಡಿಸಿ ಇಲ್ಲಿ ಒಣ ಹಾಕಿದ್ದೇವೆ. ಅದರ ದಿಂಡು ನೋಡಿ,
ಬುರ್ಜ್ ಖಲೀಫಾ ಅಂತ ಇದೆ ಅಂತೆ,
ಬುರ್ಜು ಖಲೀಫಾ ಥರ ಇದೆ ಅಂತೆ ನೋಡಿ. ಇವಾಗ ಕಟ್ಟಾಯಿತು ಬುರ್ಜು ಖಲೀಫಾ.
ಅಯ್ಯೋ ದೇವಾ.
ತುಂಬ ದಿನಗಳ ನಂತರ ತೋಟಕ್ಕೆ ಬಂದಿದ್ದೇನೆ. ಹಾಗೆ ಜಾನ್ ಅವರು ಹುಲ್ಲು ತೆಗಿತಾ ಇದ್ದಾರೆ ಮಿಷಿನಲ್ಲಿ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ಹಾಗೆಯೇ ತೋಟವನ್ನು ನಿಮಗೆ ತೋರಿಸದೆ ತುಂಬ ದಿವಸ ಆಯ್ತಲ್ವಾ, ಇವಾಗ ಎಷ್ಟು ಹುಲ್ಲು ಬಂದಿದೆ ಅಂತೇಳಿ ನೋಡೋಣ. ಮೊನ್ನೆ ಅಡಿಕೆ ಕೊಯ್ದು ಹೋದ್ದು, ಆಮೇಲೆ ನಾನು ತೋಟಕ್ಕೆ ಬಂದಿರಲಿಲ್ಲ. ಹಾಗೆ ಇಲ್ಲಿ ನೀರು ಹೋಗುವ ಜಾಗದಲ್ಲೆಲ್ಲ ತುಂಬ ಹುಲ್ಲು ಬೆಳೆದಿದೆ, ಅದನ್ನು ಇವಾಗ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಹುಲ್ಲು ಕೂಡ ನೋಡಿ ತುಂಬ ಬೆಳೆದಿದೆ. ಇವಾಗ ಜಾನ್ ಅವರು ಹುಲ್ಲು ತೆಗಿತಾ ಇದ್ದಾರೆ, ನೋಡೋಣ. ಅಲ್ಲೊಂದು ನೋಡಿ ನವಿಲು ಹೋಗ್ತಾ ಇದೆ.
ನಮ್ಮ ಬಾವಿಯಲ್ಲಿ ನೋಡಿ ಎಷ್ಟು ಅಡಿಭಾಗಕ್ಕೆ ಹೋಗಿದೆ ನೋಡಿ ನೀರು, ತುಂಬಾ ಅಡಿಭಾಗದಲ್ಲಿದೆ. ಇವಾಗ ತೋಟಕ್ಕೆ ಕೂಡ ನಾವು ನೀರು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಹಾಗಾಗಿ ಎಲ್ಲ ಕಡೆ ಹುಲ್ಲು ಚೆನ್ನಾಗಿ ಬೆಳೆದಿದೆ ಕೂಡ. ಇವಾಗ ಜಾನ್ ಇವಾಗ ಹುಲ್ಲು ಕೊಯ್ತಾ ಇದ್ದಾರೆ. ನಾನಿನ್ನು ಮನೆಗೆ ಹೋಗ್ತೇನೆ, ಇನ್ನು ಸ್ವಲ್ಪ ಅಡಿಗೆ ಮಾಡಬೇಕು, ಹಾಗೆ ಇವಾಗ ಮನೆಗೆ ಹೋಗ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.